ನಿನಗೆ ಬಿದ್ದಿದ್ರೆ
ತೆಂಗಿನಕಾಯೆಲ್ಲ ಎಗ್ರಿ ಮುಖದ ಮೇಲೆಲ್ಲ ಬೀಳ್ತು. ಸೈ ಅಂತ ಬಾ, ಅಡುಗೆ ಮನೆ ಕರ್ಕೊಂಡು ಹೋಗ್ತೀನಿ, ಬಾ ಬಾ. ಭಯ ಬಿದ್ಬಿಟ್ಟವ ಅವನು.
ಅದೇ ಅದೇ ಭಯ ಪಟ್ಬಿಟ್ಟು ಓಡ್ ಬಂದ್ಬಿಟ್ಟ ಇಲ್ಲಿಗೆ.
ಬತ್ತೀಯ ಅಡುಗೆ ಮನೆಗೆ?
ಒಬ್ಬಡ ಕಣವ, ಒಬ್ಬಡ.
ರಾಘು?
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಗುರುವಾರ ಆಗಿರೋದ್ರಿಂದ ರಾಯರಿಗೆ ನೈವೇದ್ಯಕ್ಕೆ ಏನಾದರೂ ರೆಡಿ ಮಾಡೋಣ ಅಂತ ಹೇಳಿ ನಾನು ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಹೇಳಿ ರೆಡಿ ಮಾಡಿದೆ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸಗಳಿತ್ತು. ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ದೆ. ಹೇಗೆ ಮುಗಿಸಿದ್ರೂ ಸಾಯಂಕಾಲ ಆಗೇ ಬಿಡ್ತು. ಸರಿ ಅಂತೇಳಿ ಸ್ವೀಟ್ ಪೊಂಗಲ್ಗೆ ಕಾಯಿ ಎಲ್ಲ ತುರ್ಕೊಳ್ಳೋಣ ಅಂತ ಹೇಳಿ ರಾಘು ನಾನು ಇಬ್ಬರು ಕೂತ್ಕೊಂಡು ತೆಂಗಿನಕಾಯಿನ ತುರ್ಕೊಂಡು, ಪ್ರತಿ ಗುರುವಾರನೂ ಏನಾದರೂ ಒಂದು ಸ್ವೀಟ್ ಮಾಡಿ ಇಡಬೇಕು. ನಮ್ಮ ಕೈಲಾದರೆ ಸ್ವೀಟ್ ಮಾಡಿ ಇಡ್ಬೋದು, ಇಲ್ಲ ಅಂತ ಅಂದರೆ ಕಲ್ಲು ಸಕ್ಕರೆ ಮತ್ತು ಒಂದು ಲೋಟ ಹಾಲಿಟ್ರೂ ಸಾಕು ರಾಯರಿಗೆ.
ಓ,
ಏನು ಮಗ?
ಮಿಕ್ಸಿ ಜಾರ್ ಹಾಕಿರ್ಲಿಲ್ಲ, ಕೈ ಇದಾಯ್ತು. ಛೇ,
ನೋಡ್ದ ರಾಘು, ನಿನಗೆ ಬಿದ್ದಿದ್ರೆ.
ತೆಂಗಿನಕಾಯೆಲ್ಲ ಎಗ್ರಿ ಮುಖದ ಮೇಲೆಲ್ಲ ಬೀಳ್ತು. ನಮ್ಮಮ್ಮ ಬೈತವ್ರೆ. ಹ್ಞೂ ಹಾಗಾಗ್ಬೇಕಾದ್ರೆ ಕಾರಣ ಏನಪ್ಪ ಅಂದರೆ, ನಾನೇನೋ ಯೋಚನೆ ಮಾಡಿಕೊಂಡು ಮಿಕ್ಸಿ ಹತ್ರ ನಿಂತ್ಕೊಂಡೆ, ಹಾಗೆ ಸಡನ್ನಾಗಿ ಇದಾಯಿತು. ಎಲ್ಲ ಕಡೆ ಆರ್ಬಿಡ್ತು. ಏನೋ ಯೋಚನೆ ಮಾಡ್ತಾಯಿದ್ದೆ, ಜಾರ್ ಮುಚ್ಚುಳನ ಕರೆಕ್ಟಾಗಿ ಹಾಕಲಿಲ್ಲ. ಹಾಗೆ ಮನಸ್ಸನ್ನ ಎಲ್ಲೋ ಇಟ್ಕೊಂಡು ಏನೋ ಮಾಡಿದ್ರೆ ಏನೋ ಆಗುತ್ತೆ ಅಂತಾರಲ್ಲ, ಅದು ಸತ್ಯ.
ಕೆಲವ್ರು ಅನ್ಕೋತಾರೆ ಇವ್ರಿಗೇನಪ್ಪ ಚೆನ್ನಾಗಿದ್ದಾರೆ ಅಂತ. ನೋಡೋಕೆ ಎಲ್ಲರೂ ಚೆನ್ನಾಗಿರ್ತಾರೆ, ಅವ್ರದ್ದೇ ಆದ ಚಿಂತೆಗಳು ಇದ್ದೇ ಇರುತ್ತೆ. ನಾನು ಏನೋ ಯೋಚನೆ ಮಾಡಿಕೊಂಡು ಮಿಕ್ಸಿಗೆ ತೆಂಗಿನಕಾಯಿ ಹಾಕಿ ಆ ಜಾರ್ ಕ್ಯಾಪ್ನ ಮುಚ್ಚಿದ್ದೆ. ಆದರೆ ನಾನು ಟೈಟಾಗಿ ಇಟ್ಕೊಂಡಿಲ್ಲ, ಸ್ವಲ್ಪ ಯಾವುದೋ ಕಡೆ ಗಮನ ಇತ್ತು. ಹಾಗಾಗಿ ಮನಸ್ಸಲ್ಲೇನೋ ಅಂದ್ಕೊಂಡು ಇದು ಮಾಡ್ತಾಯಿದ್ದೆ, ಸ್ವಲ್ಪ ಎಡವಟ್ಟಾಯಿತು. ಎಲ್ಲ ನೀಟಾಗಿ ತೆಂಗಿನಕಾಯಿ ಎಲ್ಲ ಹರಡೋಗಿತ್ತು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಜೊತೆಗೆ ಸ್ವೀಟ್ ಪೊಂಗಲ್ ಆಯಿತು. ಆಮೇಲೆ ಹೂವು ಎಲ್ಲ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ನೀಟಾಗಿ ಜೋಡಿಸೋಣ ಅಂಥೇಳಿ ಜೋಡಿಸಿ, ಆಮೇಲೆ ರಾಯರ ಫೋಟೋ ಎಲ್ಲ ನೀಟಾಗಿ ಒರೆಸ್ಕೊಂಡು ಹೂವಿನ ಅಲಂಕಾರ ಮಾಡ್ಕೊಳ್ಳೋಣ ಅಂಥೇಳಿ ಬೇಗ ಬೇಗ ಮಾಡಿದೆ. ನಾನು ಎಷ್ಟೇ ಬೇಗ ಮಾಡಬೇಕು ಅಂದ್ರೂ ಲೇಟ್ ಆಗಿಬಿಡುತ್ತೆ, ಅದೇನೋ ಗೊತ್ತಿಲ್ಲ. ಸಿಕ್ಕಾಬಟ್ಟೆ ಈ ನಡುವೆ ಅಂತೂ ತುಂಬ ಕೆಲಸ ಇರುತ್ತೆ ಮನೇಲಿ. ಕೆಲವೊಬ್ಬರು ಹೇಳ್ತಾರೆ, ನಾವು ಯಾಕೆ ಸಾಲದಿಂದ ಮುಕ್ತಿ ಆಗ್ತಿಲ್ಲ, ಏನೇ ಮಾಡಿದ್ರೂ ಸಾಲ ತೀರ್ಸೋಕ್ಕಾಗ್ತಿಲ್ಲ ಅಂತ. ನಾವು ಸಾಲ ಮಾಡೋಕ್ಕೆ ಮುಂಚೆ ತುಂಬಾ ಯೋಚನೆ ಮಾಡಬೇಕು. ಇವಾಗ ನಮಗೂ ಹೇಳ್ತಾರೆ, ನೀವೇನಾದರೂ ಮಾಡಿ ಒಂದು ಮನೆ ತೊಗೊಳ್ಳಿ ತೊಗೊಳ್ಳಿ ಅಂತ. ಆದರೆ ನಾನು ತುಂಬ ದೂರದ ಯೋಚನೆ ಮಾಡ್ತೀನಿ. ಇವತ್ತೇನೋ ಒಂದು ಆಸೆಗೆ ಖುಷಿಗೆ ತೊಗೋತೀವಿ, ಆದರೆ ಸಾಲ ಮಾಡಿ ನಾವೇನಾದರೂ ಮನೆ ತೊಗೊಂಡ್ರೆ ಪ್ರತಿದಿನ ನಮಗೆ ನೆಮ್ಮದಿ ಇಲ್ಲದೆ ಇರುವಂಥ ಜೀವನ ಆಗಿಬಿಡುತ್ತೆ. ಬ್ಯಾಂಕ್ ಲೋನ್ ಕಟ್ಟಬೇಕು, ತುಂಬ ಇಕ್ಕಟ್ಟಿನ ಪರಿಸ್ಥಿತಿ ಆಗಿಬಿಡುತ್ತೆ. ಹಾಗಾಗಿ ಸಾಲ ಮಾಡಿ ತುಂಬ ವ್ಯವಹಾರಗಳನ್ನ ಮಾಡೋಕ್ಕೆ ಹೋಗಬಾರ್ದು. ನಮ್ಗೆ ಎಷ್ಟಾಗುತ್ತೆ ಅಷ್ಟನ್ನು ನಾವು ವ್ಯವಹಾರ ಮಾಡಿದ್ರೆ ನಾವು ತುಂಬ ಚೆನ್ನಾಗಿರ್ತೀವಿ. ನಾವು ಇಲ್ಲಿ ಪರ್ಮನೆಂಟ್ ಇಲ್ಲ, ಯಾವತ್ತಾದರೂ ಒಂದಿನ ಹೋಗೋದೆ ಎಲ್ಲ ಬಿಟ್ಟು. ಆ ಬಿಟ್ಟು ಹೋಗೋದಕ್ಕೆ ನಾವು ಯಾಕೆ ತುಂಬ ಜೀವನನ ರಿಸ್ಕ್ ತೊಗೋಬೇಕು, ರಿಸ್ಕ್ ತೊಗೊಂಡು ಜೀವನ ಮಾಡಬೇಕು ಅನ್ನೋದು. ನಾನು ರಿಸ್ಕ್ ತೊಗೊಂಡು ಜೀವನ ಮಾಡಲ್ಲ. ನನಗೆ ಎಷ್ಟರಲ್ಲಿದೆ ಅಷ್ಟರಲ್ಲಿ ನಾನು ಖುಷಿ ಪಡ್ತೀನಿ. ಜಾಸ್ತಿ ಸಾಲ ಮಾಡೋದು ಅದೆಲ್ಲ ಇಲ್ಲ. ಇವತ್ತು ಸಾಲ ಮಾಡಿದ್ದೀನಿ ಇಲ್ಲ ಅಂತ ಹೇಳಲ್ಲ. ಏನಕ್ಕೆ ಮಾಡಿದ್ದೀನಿ? ನನ್ನ ತಾಯಿಯ ಆಪ್ರೇಷನ್ಗೋಸ್ಕರ ನಾನು ಸಾಲ ಮಾಡಿದ್ದೀನಿ. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಸಾಲ ಮಾಡೋದು, ಅವ್ರ ಇವ್ರ ಹತ್ರ ಕೇಳೋದು, ಯಾಕೆಂದರೆ ಅದು ಒಂದು ಸಲ ನಮಗೇನಾದರೂ ಬೇರೆಯವ್ರ ಹತ್ರ ಎಲ್ಲ ಕೇಳಿ ಸಾಲಗಳು ಇಸ್ಕೊಳ್ಳೋದು, ಅಲ್ಲಿಂದ ಇಲ್ಲಿಗೆ ರೊಟೇಷನ್ ಮಾಡೋದು ಮಾಡ್ತಾಯಿದ್ರೆ ಏನಾಗ್ಬಿಡುತ್ತೆ, ಅದೇ ಒಂದು ಕೆಟ್ಟ ಅಭ್ಯಾಸ ಆಗ್ಬಿಡುತ್ತೆ. ನಮ್ಮ ಆಸೆಗೆ ಮಿತಿ ಇಲ್ಲ, ನಾವು ಕಂಟ್ರೋಲ್ ಮಾಡ್ಕೋಬೇಕು. ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮನ್ನು ರೋಡಿಗೆ ತಂದುಬಿಡುತ್ತೆ. ಹಾಗಾಗಿ ಆದಷ್ಟು ನಮ್ಮ ಹತ್ರ ಎಷ್ಟಿದೆ ಅಷ್ಟರಲ್ಲೇ ತೃಪ್ತಿ ಪಡ್ಕೊಂಡು ನಾವು ಇರಬೇಕು. ಯಾರಾದರೂ ಬಂದು ನಮಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅಂದಾಗ ಎಷ್ಟು ನೋವಾಗುತ್ತಲ್ಲ, ಯಾಕೇಳಿ ಅವ್ರ ಋಣನ ನಾವು ತಿಂದಿರ್ತೀವಿ, ಅದಕ್ಕೆ ನಮಗೆ ಬೈತಾರೆ. ಅದೆಲ್ಲ ಯಾಕೆ ಬೇಕು? ಮುಂಚೆನೇ ನಾವು ಯೋಚನೆ ಮಾಡಿದ್ರೆ ನಾವು ಯಾರ ಹತ್ರನೂ ಬೈಸ್ಕೊಳ್ಳೋ ಅಂಥ ಅವಶ್ಯಕತೆ ಇರಲ್ಲ ಅಲ್ವಾ? ಹಾಗಾಗಿ ಸಾಲದಿಂದ ಆದಷ್ಟು ದೂರ ಇರಿ, ಎಷ್ಟು ಬೇಕು ನೋಡ್ಕೊಂಡು ಮಾಡಿ. ಯಾಕೆಂದರೆ ಸಾಲ ಮಾಡದೆ ಕೆಲವೊಂದು ವ್ಯವಹಾರಕ್ಕೆ ಮಾಡಲೇಬೇಕಾಗುತ್ತೆ. ಆದರೆ ಅತಿಯಾದ ದೊಡ್ಡ ಮಟ್ಟಕ್ಕೆ ಸಾಲ ಮಾಡಿಕೊಂಡು ಜೀವನ ಮಾಡುವಷ್ಟು ನಾವು ಮುಂದುವರಿಬಾರ್ದು. ನನ್ನ ಒಂದು ಅನುಭವದ ಮಾತು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲರಿಗೂ ರಾಯರು ಆಯಸ್ಸು ಆರೋಗ್ಯ ಕೊಟ್ಟು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ನೆಮ್ಮದಿಯಿಂದ ಜೀವನ ಮಾಡಿ, ಇರುವಷ್ಟರಲ್ಲಿ ನೆಮ್ಮದಿಯಾಗಿರಿ. ಯಾಕೆಂದರೆ ಎಲ್ಲವನ್ನು ಬಿಟ್ಟು ಹೋಗುವ ಈ ಜೀವಕ್ಕೆ ಯಾಕೆ ಪ್ರತಿದಿನ ನೋವಲ್ಲೇ ಸಾಯಬೇಕು? ಸ್ವಲ್ಪ ಖುಷಿಯಿಂದ ಇರೋಣ.